ಚರ್ಚೆಯ ಕೊನೆ ಭಾಗಕ್ಕೆ ಬರ್ತಾ ಇದ್ದೀವಿ. ರವೀಂದ್ರ ರೇಷ್ಮೆ ಅವರು, ನೀವು ಉದಾಹರಣೆಗಳನ್ನು ಕೊಟ್ಟರಲ್ಲ ಹಿಂದಾಗಿದ್ದು ಕರ್ನಾಟಕದಲ್ಲಿ ನಡೆದಂಥ ಕ್ರಾಂತಿ ಅಥವಾ ಬೆಳವಣಿಗೆ ನ್ಯಾಷನಲ್ ಲೆವೆಲ್ನಲ್ಲಿ ಕಾಂಗ್ರೆಸ್ನ ಸ್ಪ್ಲಿಟ್ ಹೆಂಗೆ ಹೆಂಗೆ ಕಾರಣ ಆಯಿತು ಅಂತ. I don't think ಈ ಸಲದ ಸನ್ನಿವೇಶ ಹಂಗಂತೆ.
ಇಲ್ಲ, ಈ ಶಾಸಕ
ಡಿ ಕೆ ಶಿವಕುಮಾರ್ ಅವರ ಪಕ್ಷ ನಿಷ್ಠೆಯ ಬಗ್ಗೆ ವಿರೋಧ ಪಕ್ಷದವ್ರಿಗೂ ಏನೂ ಪ್ರಶ್ನೆಗಳಿಲ್ಲ ಅಂತ ಅನ್ಕೊಳ್ತೀನಿ ನಾನು.
ಯಾರು
ಅದರ್ವೈಸ್ ಎಂತೆಂಥ ಕಠಿಣ ಪರಿಸ್ಥಿತಿಯಲ್ಲಿ ಪಕ್ಷದ ಜೊತೆಗೆ ನಿಂತ್ಕೊಂಡವ್ರಿ ಅವರು.
ಅಲ್ಲ, ಇದೇ ಥರದ ನಿಷ್ಠೆ ಆರ್ ಗುಂಡೂರಾಯರಿಗೂ ಇತ್ತು. ಹಾಗಾಗಿ ಸಾವಿರದ ಒಂಬೈನೂರ ಎಂಬತ್ತರ ಲೋಕಸಭಾ ಚುನಾವಣೆ ನಡೀತು ಜನವರಿ ಮೂರು ಆರು. ಎಲ್ಲರೂ ದೇವರಾಜ ಅರಸು ಜೊತೆಗೆ, ಯಾಕಂದ್ರೆ ಮುಖ್ಯಮಂತ್ರಿ ಅಧಿಕಾರ ಇವ್ರ ಕೈಯಲ್ಲಿ, ದೇವರಾಜ ಅರಸರ ಕೈಯಲ್ಲಿತ್ತು. ಮತ ಎಣಿಕೆ ಶುರುವಾಯಿತು. ಅವಾಗೆಲ್ಲ ಬ್ಯಾಲೆಟ್ ಪೇಪರ್ ಮತ ಎಣಿಕೆ. ಸಂಜೆ ಅಷ್ಟೊತ್ತಿಗೆ ದೇವರಾಜ ಅರಸರಿಗೆ ಗೊತ್ತಾಯಿತು ಎಲ್ಲ ಕಡೆ ತಮ್ಮ ಕಾಂಗ್ರೆಸ್ ಯುವ ಪಕ್ಷ ಮೂರನೇ ಸ್ಥಾನದಲ್ಲಿದೆ ಅಂತ. ಯಾರ ಮಾತು ಕೇಳಿದ್ರೆ ನೇರವಾಗಿ ರಾಜಭವನಕ್ಕೆ ಹೋಗ್ಬಿಟ್ಟು ರಾಜೀನಾಮೆ ಕೊಟ್ಬಿಟ್ರು. ರಾತ್ರೋರಾತ್ರಿ ಬಹುಶಃ ಭಾರತದ ಚರಿತ್ರೆಯಲ್ಲಿ ಅಂಥ ದೊಡ್ಡ ಪಕ್ಷಾಂತರ ನಡೆದಿರಲಾರ್ದು. ಎಚ್ ಸಿ ಶ್ರೀಕಂಠಯ್ಯನವರು ಹಾಸನದ ಲೀಡರ್, ಮಿನಿಸ್ಟ್ರು. ತೊಂಬತ್ತು ಜನ ಕಾ ಶಾಸಕರ ಜೊತೆಗೆ ದೇವರಾಜ ಅರಸು ಕಾಂಗ್ರೆಸ್ ಬಿಟ್ಟು ಇಂದಿರಾ ಕಾಂಗ್ರೆಸ್ಗೆ ಹೋಗ್ಬಿಟ್ಟು ಗುಂಡೂರಾಯರನ್ನ ಚೀಫ್ ಮಿನಿಸ್ಟರ್ ಮಾಡಿಬಿಟ್ರು.
ಎಸ್,
ತೊಂಬತ್ತು ಜನರ ಪಕ್ಷಾಂತರ. ನೀವು ಹೇಳ್ತೀರಿ ನಂಬರ್ ಮೊಬಿಲೈಸ್ ಮಾಡೋಕೆ ಕಷ್ಟ ಅಂತ. ಇಲ್ಲಿ ಅಧಿಕಾರ ಎಲ್ಲ ಈ ಹೈಕಮಾಂಡ್ ಯಾವ್ದಾದ್ರು ಒಬ್ಬ ನಾಯಿ ಡಿ ಕೆ ಶಿವಕುಮಾರ್ ಕಡೆ ಇಶಾರೆ ತೋರಿಸಿದ ಕೂಡಲೇ ಅದು ನಂಬರ್ಗೆ ಹೆಂಗೆ ಚೇಂಜ್ ಆಗುತ್ತೆ ನಿಮಗೆ ಆಶ್ಚರ್ಯ ಆಗೋಗ್ಬಿಡುತ್ತೆ.
ಅವತ್ತು ಅವತ್ತು
ಅದನ್ನೇ ಡಿ ಕೆ ಶಿವಕುಮಾರ್ ಹೇಳೋದು, ನಂಬರ್ಸ್ ಮ್ಯಾಟ್ರ್
ಅದನ್ನೇ ಹೌದು,
ಅವತ್ತು ಹಾಲಿಡೇ ಇನ್ ಸಾಕ್ಷಿ, ಅವತ್ತು ಹಾಲಿಡೇ ಇನ್ ಸಾಕ್ಷಿ, ಇವತ್ತು ಬೇರೆ ಹೋಟ್ಲು ಸಾಕ್ಷಿ ಅಷ್ಟೇ,
ಆಗಲ್ಲ, ನಂಬರ್ಸ್ ಮ್ಯಾಟ್ರ್.
ಖಂಡಿತವಾಗಿ ಖಂಡಿತವಾಗಿ ಆ ನಮ್ಮ
ಬೇರೆ ಇಲ್ಲ.
ಹಾಂ
ಸಂಖ್ಯಾಬಲ ಯಾವ ಕ್ಷಣದಲ್ಲಾದರೂ ಈ ರೀತಿ ಚೇಂಜ್ ಆಗೋಕ್ಕೆ ಸಾಧ್ಯ. ಆದರೆ ಒಂದು ಈ ಸಾರಿ ಭಾಳ ಶೋಡೌನ್ಗೆ ತಯಾರಾಗ್ಬಿಟ್ಟಿದ್ದಾರೆ ಡಿ ಕೆ ಶಿವಕುಮಾರ್. ಇನ್ನು ಇನ್ನು ಮುಂದಿಟ್ಟು ಇನ್ನು ತೊಟ್ಟ ಬಾಣವನ್ನು ಬಿಟ್ಟ ಬಾಣವನ್ನು ಮತ್ತೆ ತೊಡಲಾರೆ ಅನ್ನೋ ಸ್ಟೇಜಿಗೆ ಬಂದಿರೋದ್ರಿಂದ ಇದು ಖಂಡಿತವಾಗಿ ನನಗೊಂದು ಕ್ರಾಂತಿ, ಇದು ಎಲ್ಲಿ ಅನಾಹುತಕಾರಿ ಕ್ರಾಂತಿ ಆಗುತ್ತೆ, ವಿಘಟಿತ ಎಲ್ಲಿ ವಿಘಟನೆಗೆ ಕಾರಣವಾಗುತ್ತೋ ರಾಷ್ಟ್ರ ಮಟ್ಟದಲ್ಲಿ ಅಂತ.
Yes sir, yes
ರಾಹುಲ್ ಗಾಂಧಿ ತೀರ್ಮಾನ ಇರಲಿ, ಇಂದಿರಾ ನೋಡಿ
ಸರ್, ಡಿ ಕೆ ಶಿವಕುಮಾರ್ ಇನ್ನೂ ಈ ಕ್ಷಣ ತನಕ ಪಾಯಿಂಟ್ ಆಫ್ ನೋ ರಿಟರ್ನ್ ಎಲ್ಲ ರೀಚ್ ಆಗಿದ್ದಾರೆ ಅಂತ ನನಗೆ ಅನ್ನಿಸ್ತಾ ಇಲ್ಲ.
ಅವರು ಪ್ರಶಾಂತ್ ಅವರು ರಾಹುಲ್ ಗಾಂಧಿಗೆ ಆ ತೀರ್ಮಾನ ಕೈಗೊಳ್ಳೋ ಶಕ್ತಿ, Rahul ಗಾಂಧಿಗೆ ಕೆಪಾಸಿಟಿ ಇಲ್ಲ ಒಂದು ಟೆಸ್ಟ್ ಅಂತಾರೆ.
I don't think so.
ಇಂದಿರಾ ಗಾಂಧಿ ಅವರು ತಮ್ಮ ಕಟ್ಟ ಕಡೆ ಜೀವ ಜೀವನಾವಧಿ ಕಟ್ಟ ಕಡೆ ಒಂದು ಪ್ರಮಾದ ಮಾಡ್ಕೊಂಡ್ಬಿಟ್ರು. ಎನ್ ಟಿ ಆರ್ ತೆಲುಗು ದೇಶದಲ್ಲಿ ಸರ್ ಹಾರ್ಟ್ ಸರ್ಜರಿ ಮಾಡ್ಕೊಳ್ಳಿಕ್ಕೆ ಅಮೆರಿಕಕ್ಕೆ ಹೋಗಿದ್ರು. ಬರೋ ಅಷ್ಟೊತ್ತಿಗೆ ನಾಂದೆಂಡ್ಲ ಭಾಸ್ಕರ್ ರಾವ್ ಅಂತ ಫೈನಾನ್ಸ್ ಮಿನಿಸ್ಟ್ರು, ಅವ್ರನ್ನ ರಾತ್ರೋರಾತ್ರಿ ಅವ್ರನ್ನ ಹಿಡ್ಕೊಂಡ್ಬಿಟ್ಟು ಅವರು ಅಲ್ಲಿ ಒಂದು ದೊಡ್ಡ ಪಕ್ಷಾಂತರ ಮಾಡಿಸಿ ಒಂದು ಸರ್ಕಾರ ಮಾಡಿಸ್ಬಿಟ್ರು.
Yes sir, Prashant
ಅದು ದೊಡ್ಡ ಪ್ರಮಾದ ಆಯಿತು, ತಿರುಗುಬಾಣ ಆಗೋಗ್ಬಿಡ್ತು ಇಂದಿರಾ ಗಾಂಧಿ ಅವ್ರಿಗೆ. ಕಾಂಗ್ರೆಸ್ ಸರ್ವನಾಶ ಆಗೋಗ್ಬಿಡ್ತು ಆಂಧ್ರ ಪ್ರದೇಶದಲ್ಲಿ ಮುಂದೆ ಅದು ಮಾಡಿದ್ರಿಂದ.
Prashant.
Ajit ನೋಡಿ, ಹಿಂದ್ ಈಗ ಅರವತ್ತೊಂಬತ್ತರ ಸ್ಪ್ಲಿಟ್ ಇತ್ತಲ್ವಾ, that was Nijalingappa versus Indira Gandhi.
ಹ್ಞೂ
ಅದು ಆರ್ ನಿಮ್ಗೆ syndicate Congress, Nijalingappa, S K Patil, Atulya Ghosh, Kamaraj ಇವರೆಲ್ಲರೂ ವರ್ಸಸ್ ಇಂದಿರಾ ಗಾಂಧಿ.
ಹ್ಞೂ ಹ್ಞೂ
ದೇವರಾಜ ಅರಸರ ಎಂಬತ್ತರಲ್ಲಿ ಈಗೇನು ಶ್ರೀಕಂಠಯ್ಯನವ್ರು ಕ್ರಾಸ್ ಓವರ್ ಆದರು, ಚುನಾವಣೆ ಎಂಬತ್ತರಲ್ಲಿ ಸೋತ ದಿನ ಸಂಜೆ ಹೋದ್ರು ಅವರು. That was Devaraj Urs versus Indira Gandhi and Sanjay Gandhi.
ಹಾಂ ಹಾಂ ಹ್ಞೂ
ನಿಮಗೆ ವೀರೇಂದ್ರ ಪಾಟೀಲ್ರನ್ನ ತೆಗೆದಾಗ ಕೂಡ that was Veerendra Patil versus Rajiv Gandhi. Rajiv Gandhi supported Bangarappa for various reasons.
ಹ್ಞೂ ಹ್ಞೂ
And ಅವಾಗ ಕಾಂಗ್ರೆಸ್ ಬಲಶಾಲಿಯಾಗಿದ್ದ ಸಂದರ್ಭ ಅವೆಲ್ಲವು.
yes
ಎಸ್.
ಅದಾದ ಮೇಲೆ ಇವತ್ತಿನ ಕಾಂಗ್ರೆಸ್ ಏನದು ಹೈಕಮಾಂಡ್ ಇದೆ, is weakest Congress.
ಶಕ್ತಿ ಇರಲ್ಲ
ಎರಡನೇದು ರಾಹುಲ್ ಗಾಂಧಿ, ನನಗನ್ಸುತ್ತೆ Ajit, on the all contrary perception ಇಲ್ಲ, ಡಿ ಕೆ ಶಿವಕುಮಾರ್ ಪರವಾಗಿ ಗಾಂಧಿ ಕುಟುಂಬ ನಿಲ್ಲುತ್ತೆ, ಗಾಂಧಿ ಕುಟುಂಬ ನಿಲ್ಲುತ್ತೆ. ಏಕಾಏಕಿ ನೋಡಿ ಡಿ ಕೆ ಶಿವಕುಮಾರ್ ಕ್ಯಾಂಪ್ನಿಂದ ಮಾತು ಕೇಳಿ ಬರ್ತಾ ಇದೆ, ಸೋನಿಯಾ ಪ್ರಿಯಾಂಕಾ ನಮ್ಮ ಪರವಾಗಿದ್ದಾರೆ, ರಾಹುಲ್ ಗಾಂಧಿ ನಮ್ಮ ಪರವಾಗಿಲ್ಲ. ಯಾಕೆ ಪರವಾಗಿಲ್ಲ ಅಂತಕ್ಕಂಥದ್ದನ್ನು ಸ್ವಲ್ಪ ಅನಲೈಸ್ ಮಾಡಿದರೆ ರಾಹುಲ್ ಗಾಂಧಿಗೂ ಆತಂಕ ಇರ್ತಕ್ಕಂಥದ್ದು, if it happen me versus ಸಿದ್ದರಾಮಯ್ಯನವರು,
ಹ್ಞೂ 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 ಹ್ಞೂ
then party will collapse in Karnataka. ಪ್ರಾಯಶಃ ಆ ಆತಂಕ ಹೈಕಮಾಂಡ್ಗಿದೆ. ಹಿಂಗಾಗಿ ಹೈಕಮಾಂಡ್ ತರಾತುರಿಯಲ್ಲಿ ಏನೂ ನಿರ್ಣಯಗಳನ್ನು ತೆಗೆದುಕೊಳ್ತಾ ಇಲ್ಲ.
ಎಸ್.
ಸಿದ್ದರಾಮಯ್ಯನವರು ನೋಡಿ, ಅಲ್ಲಿ ದೇವರಾಜ ಅರಸು ಒಪ್ಪದೇ ಇದ್ರೂ ಕೂಡ ಸಂಜಯ್ ಗಾಂಧಿ ಸೆಡ್ ಹೊಡೆದು ಬಿಟ್ಟಿದ್ರು, ದೇವರಾಜ ಅರಸರನ್ನು ತೆಗಿತೀವಿ, ಗುಂಡೂರಾವ್ ಮಾಡ್ತೀವಿ. ಗುಂಡೂರಾವ್ರಿಗೇನು ಭಾರಿ ಸ್ಟೇಕ್ಸ್ ಇರಲಿಲ್ಲ ಆಗ, ಇಂದಿರಾ ಗಾಂಧಿಯವರ ಬೆಂಬಲ ಬಿಟ್ಟರೆ ಏನು ಭಯಂಕರ ಸ್ಟೇಕ್ಸ್ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಿಜಲಿಂಗಪ್ಪನವರು ಒಡೆದಾಗ ವೀರೇಂದ್ರ ಪಾಟೀಲ್ರವರೆಲ್ಲರೂ ಆ ಕಡೆ ಹೋದರು.
ಹ್ಞೂ
ಸರ್ಕಾರ ಯಾರ್ದಾಯ್ತು? ಸಂಸ್ಥಾ ಕಾಂಗ್ರೆಸ್ಸಿನ ಸರ್ಕಾರ ಬಂತು. ಎಪ್ಪತ್ತೆರಡರಲ್ಲಿ ದೇವರಾಜ ಅರಸರ ಸರ್ಕಾರ ತಂದ್ರಲ್ವಾ. ಈಗ ಹಾಗಿಲ್ಲ. ಈಗ ರಾಹುಲ್ ಗಾಂಧಿ ಒಂದು ವೇಳೆ ನಾವೇನು ಆರು ತಿಂಗಳಿಂದ ಚರ್ಚೆ ಮಾಡ್ತಾ ಇದ್ವಿ, ಹೈಕಮಾಂಡ್ ಡಿ ಕೆ ಶಿವಕುಮಾರ್ ಪರವಾಗಿದೆ, ಹೈಕಮಾಂಡ್ ಡಿ ಕೆ ಶಿವಕುಮಾರ್ ಪರವಾಗಿದೆ ಅನ್ನೋದನ್ನೇನಾದರೂ ಬಿಹಾರ್ ಚುನಾವಣೆಯ ಫಲಿತಾಂಶದ ನಂತರ ರಾಹುಲ್ ಗಾಂಧಿ ಇಂಟೆಂಟ್ ತೋರಿಸ್ಬಿಟ್ಟಿದ್ರೆ ಸಿದ್ದರಾಮಯ್ಯನವರು ಮತ್ತು ಅವರ ಬಣ ಮತ್ತೊಂದು ದಿಕ್ಕಿನತ್ತ ಹೋದರೆ ಕಾಂಗ್ರೆಸ್ ಮೇ ಕೊಲ್ಯಾಪ್ಸ್.
ಎಸ್.
ಆ ಕಾರಣದಿಂದ ನನಗನ್ಸುತ್ತೆ ಅಜಿತ್, ಕಾಂಗ್ರೆಸ್ ಹೈಕಮಾಂಡ್ ತುಂಬ ಅಂದರೆ ಏನಂತಾರೆ, ಮಲ್ಲಿಕಾರ್ಜುನ್ ಖರ್ಗೆ ಇದ್ದಾರೆ, ಅವ್ರಿಗೆ ಈ ಪರಿಸ್ಥಿತಿ ಚೆನ್ನಾಗಿ ಗೊತ್ತು.
ಧರ್ಮ ಸಂಕಟ. ಹ್ಞೂ
ಒಂದು ತಪ್ಪು ಹೆಜ್ಜೆ ಸಿದ್ದರಾಮಯ್ಯನವರು ವರ್ಸಸ್ ಹೈಕಮಾಂಡ್ ಆಗಿಬಿಟ್ರೆ ಕರ್ನಾಟಕದಲ್ಲಿ ಯಡಿಯೂರಪ್ಪನವರು ವರ್ಸಸ್ ಬಿ ಜೆ ಪಿ ಆದಾಗ ಏನಾಯಿತು, ಬಂಗಾರಪ್ಪನವರು ವರ್ಸಸ್ ಕಾಂಗ್ರೆಸ್ ಹೈಕಮಾಂಡ್ ಆದಾಗ ಟೂ ತೌಸಂಡ್ ಫೋರಲ್ಲಿ ನೈಂಟಿ ಫೋರಲ್ಲಿ ಕಾಂಗ್ರೆಸ್ನ ಸ್ಥಿತಿಗತಿ ಏನಾಯಿತು?
ಹಾಂ,
ಆ ಸ್ಥಿತಿಯಲ್ಲಿ ಹೋಗಬಾರ್ದು ಅನ್ನುವ ಕಾರಣಕ್ಕೋಸ್ಕರ ನನಗನ್ಸುತ್ತೆ ಹೈಕಮಾಂಡ್ ತುಂಬ ಎಚ್ಚರಿಕೆಯಿಂದ ಇದೆ.
ಮೂವತ್ತಾರಕ್ಕೆ ಬಂದರು.
ಏಕಾಏಕಿ ಹೋಗಿ ಡಿ ಕೆ ಶಿವಕುಮಾರ್ ಪರವಾಗಿ ನಿಂತ್ಕೊಳ್ಳಿಕ್ಕೆ ಹೈಕಮಾಂಡ್ ತಯಾರಿಲ್ಲ.
ಹ್ಞೂ ಹ್ಞೂ ನಿಮ್ಮ ರೀಡಿಂಗ್ ಏನು ನಡಹಳ್ಳಿಯವರೇ? ಮೂವತ್ತು ಸೆಕೆಂಡಲ್ಲಿ ಹೇಳ್ಬೇಡಿ ನಾನು.
ಇಲ್ಲ, ನನ್ನ ಅಲ್ಲ ನನ್ನ ರೀಡಿಂಗ್ ಪ್ರಕಾರ ಈ ಸರ್ಕಾರ ನವಂಬರ್ನಲ್ಲಿ ಬಿದ್ದೋದ್ರೂ ಹೋಗ್ಬೋದು,
ಮುಂದಿನ ವಾರದಲ್ಲಿ ಏನಾಗ್ಬೋದು ರಾಜ್ಯ ರಾಜಕಾರಣ? ಹ್ಞೂ ಎಲೆಕ್ಷನ್ ಆಗುತ್ತೆ ಅಂತೀರಾ?
Hundred percent. ಯಾಕಂದರೆ ಈಗ ನಿಮ್ಮ ಪ್ರಶಾಂತ್ ನಾಥ್ ಅವರ ರೀಡಿಂಗು ನಾವು ಚರ್ಚೆ ಮಾಡೋದಾದರೆ, ಅದನ್ನೇ ಇಟ್ಕೊಂಡು ಚರ್ಚೆ
ಹಾಂ ಹ್ಞೂ
ಆ ವಿಶ್ಲೇಷಣೆನ.
ಮಾಡೋದಾದರೆ, ಆ ವಿಶ್ಲೇಷಣೆಯನ್ನು ನಮ್ಮ ರೇಷ್ಮಾ ಅವ್ರು ಮಾಡಿದ್ದನ್ನು ವಿಶ್ಲೇಷಣೆ ಇಡೋದಾದರೆ
ಹೌದು
ನೋ
ಸರ್ಕಾರ ಬಿದ್ದೋಗುತ್ತೆ, ನೂರಕ್ಕೆ ನೂರು
ದೇವರಾಜರ್.
ಸರ್, ಈಗ ಮೊನ್ನೆ ತಾನೇ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಡೆಲ್ಲಿಯಿಂದ ಬಂದಾಗ ಇನ್ನೊಂದು ಎಚ್ಚರಿಕೆ ಮಾತನ್ನು ಹೇಳಿದ್ರು, ಪಿಕ್ಚರ್ ಅಭಿ ಬಾಕಿಯೇ ಅಂತ.
ಬಿದ್ದೋಗುತ್ತೆ.
ಅದೇ ಮುಂದೆ ಇರ್ತಕ್ಕಂಥದ್ದು, ಮುಂದೆ ಏನು ಬಾಕಿ ಇದೆ ಅಂತಕ್ಕಂಥದ್ದು ರಾಜ್ಯದ ಪಾಲಿಗೆ ನಿಜಕ್ಕೂ ಒಂದು ನರಕ ಸದೃಶ ಅಂತಕ್ಕಂಥ ಮಾತನ್ನು ನನ್ನ ನನ್ನ ಒಂದು ಅಭಿಪ್ರಾಯದಲ್ಲಿ ಆಗನ್ಸುತ್ತೆ. ಖಂಡಿತವಾಗಿಯೂ ಇದು ನಮ್ಮನ್ನು ರಾಜ್ಯದ ಪಾಲಿಗೆ ನರಕ ಸದೃಶವಾದ ದಿನಗಳನ್ನು ಸೃಷ್ಟಿ ಮಾಡುತ್ತೆ ಇವರಿಬ್ಬರು ಕಿತ್ಲಾಟ.
ನಾವಂತೂ ನಮ್ಮ ರಾಜ್ಯದ ಮತದಾರರಂತೂ ಪಶ್ಚಾತ್ತಾಪ ಪಡೋ ದಿವಸ ಬಂದೇ ಬರುತ್ತೆ.
ನೋಡೋಣ ಸರ್, ಎಲ್ಲರೂ ಇಲ್ಲೇ ಇರ್ತೀವಿ. Let's see. Thank you so much ಇಬ್ಬರಿಗೆ. Thank you Ravindra Reshmi ಅವರೇ, thank you Prashant. ಇದರೊಂದಿಗೆ ಇವತ್ತಿನ ಲೆಫ್ಟ್ ರೈಟ್ and centre ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.